Hello.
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 ಅಲ್ಲಮ್ಮ ನಮಸ್ತೆ, ನಾನು ಅಭಿ.
ಹಲೋ.
ಹಲೋ ಅಮ್ಮ, ಕೇಳಿಸ್ತಿದ್ಯಾ?
Hello.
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 ಹಾ, ಬಲ ಹಲೋ. ಆ ಇನ್ಸೈಡ್ ಚಾನಲ್ ಅವರು ನನ್ನನ್ನ ಬಲವಂತವಾಗಿ ಕರ್ಕೊಂಡು ಹೋಗಿ,
ಹಾಂ. ಹಾಂ.
ಆ, ಇಂಥವ್ರ ಹೆಸರು ಹೇಳಿ, ಇಂಥವ್ರನ್ನ ಇದು ಮಾಡಿ ಅಂತ ಹೇಳಿ ನನ್ನನ್ನ ಇದು ಮಾಡಿ, ನನ್ಗೆ ಗೊತ್ತೇ ಇಲ್ಲ ಅವ್ರು ಕ್ಯಾಮ್ರಾ ಇದು ಮಾಡ್ಕೊಂಡಿರೋದು.
ಹೌದಾ ಅಮ್ಮ? ಹಾಂ ಹಾಂ.
ಹಾ, ಅರ್ಥ ಆಯ್ತಾ? ನನ್ಗೆ ಗೊತ್ತೇ ಇಲ್ಲ.
ಹೌದಾ ಹೌದಾ ಅಮ್ಮ, ಈಗ ನೀವು ಎಲ್ಲಿದ್ದೀರಾ? ಸೇಫ್ ಇದ್ದೀರಾ?
ನಾನ್ ಸೇಫ್ ಇದ್ದೀನಿ.
ಹಾಂ, ಹೌದಾ?
ಯಾರ್ಯಾರೋ ಮನೆಯಲ್ಲಿ ರೌಡಿಗಳನ್ನ ಕರ್ಕೊಂಡು, ಒಂದು ನಿಮಿಷ ಅಭಿ, ಅದನ್ನ ರಾಂಗ್ ಅಂತ ಹಾಕ್ಬಿಟ್ಟು ಹಾ ಇದ್ ಮಾಡಿ.
ಹಾಂ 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 ಹಾಂ. ಹಾಂ. ಅಲ್ಲ ಅಲ್ಲಮ್ಮ, ಅವ್ರು ಏನು ಹೇಳ್ ಏನು ಬ ನ್ಯೂಸಲ್ಲಿ ಏನು ಬರ್ತಾ ಇದೆ ಅಂದರೆ ನೀವು ಉಲ್ಟಾ ಹೊಡೆದಿದ್ದೀರಾ ಅಂತ ಬರ್ತಾ ಇದೆ.
ಹಾ ಹಾ ಹಲೋ ಹಲೋ.
ಅಮ್ಮ, ನೀವು ನ್ಯೂಸಲ್ಲಿ ಉಲ್ಟಾ ಹೊಡೆದಿದ್ದೀರಾ ಅಂತ ಬರ್ತಾ ಇದೆ.
ಹಲೋ ಅಭಿ.
ಹಾಂ ಹಾಂ ಅಮ್ಮ, ಅದೇ ಕೇಳಿಸ್ತಿದೆ, ನೀವು ನ್ಯೂಸ್ನಲ್ಲಿ ಉಲ್ಟಾ ಹೊಡೆದಿದ್ದೀರಾ ಅಂತ ಬರ್ತಾ ಇದೆ.
ಅದೇ ನ್ಯೂಸ್ ಅಲ್ಲಿ ಉಲ್ಟಾ ಹೊಡೆದಿದ್ದೀನಿ ಅಂತ ಅವನು ಕೊಟ್ಟಿದ್ದಾನೆ.
ಹಾಂ ಹಾಂ ಹಾಂ.
ನಾನು ಉಲ್ಟಾ ಹೊಡೆದಿಲ್ಲ.
ಹಾಂ.
ಆಕ್ಚುಲಿ ನನ್ನನ್ನ ಬಲಾತ್ಕಾರವಾಗಿ ಈ ರೀತಿ ಹೇಳಿ ಅಂತ ಹೇಳಿಸ್ಬಿಟ್ಟು, ಕಾರ್ ಒಳಗಡೆ ಕೂರ್ಸಿಟ್ಬಿಟ್ಟು ಒಂದು ಲೇಡಿಯನ್ನ ಕರ್ಕೊಂಡು, ನನಗೆ ಗೊತ್ತಿಲ್ಲ, ಒಬ್ರು ಯೂನಿಫಾರ್ಮ್ ಇಲ್ಲದೆ ಲಾಯರ್ ಬಂದಿದ್ರು.
ಹಾಂ ಹಾಂ. ಹಾಂ ಹಾಂ. ಹಾಂ. ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಹಾಂ. ಹಾಂ ಹಾಂ.
ಇಂಥವ್ರದ್ದು ಹೆಸರು ಹೇಳಿ, ಇಂಥವ್ರು ಇದು ಮಾಡಿದ್ದು ನಿಮಗೆ ಅಂತ ಹೇಳಿ ಅಂತ ಹೇಳಿ ನನ್ನನ್ನ ಇದು ಮಾಡಿ ಈ ರೀತಿ ಬಲಾತ್ಕಾರವಾಗಿ ಹೇಳಿಕೆ ತಗೊಂಡು, ಬಲವಂತವಾಗಿ ಹೇಳಿಕೆ ತಗೊಂಡು ಈ ರೀತಿ ಬಿಟ್ಟಿರೋದು.
ಹಾಂ ಹಾಂ. ಹಾಂ ಹಾಂ. ಹ್ಞೂ.
ಹಲೋ.
ಹಲೋ.
ಹಲೋ ಅಭಿ.
ಅಲ್ಲಮ್ಮ, ಕೇಳಿಸ್ತಿದ್ಯಾ ಅಮ್ಮ? ಒಂದು ಸ್ಟೇಟ್ಮೆಂಟ್ ಕೊಟ್ಬಿಡಿ ಅಮ್ಮ, ವಿಡಿಯೋ ಸ್ಟೇಟ್ಮೆಂಟ್ ಕೊಟ್ಟು.
ಹಲೋ ಅಭಿ, ಕೇಳಿಸ್ತಾ ಇದೆಯಾ?
ಕೇಳಿಸ್ತಾ ಇದೆ, ವಿಡಿಯೋ ಸ್ಟೇಟ್ಮೆಂಟ್ ಕೊಟ್ಬಿಡಿ ಅಮ್ಮ, ಒಂದು ವಿಡಿಯೋ ಕಾಲಲ್ಲಿ ಹಾಗೆ.
ಹೇಗೆ?
ಅಲ್ಲಲ್ಲ, ಈಗ ವಿಡಿಯೋ ಕಾಲ್ ಆನ್ ಮಾಡ್ತೀನಿ, ಒಂದು ಸ್ಟೇಟ್ಮೆಂಟ್ ಕೊಟ್ಬಿಡಿ.
ಆಯ್ತು,
ಹಾಂ ಹಾಂ ಹಾಂ.
ವಿಡಿಯೋ ಕಾಲ್ ಆನ್ ಮಾಡಿ. ಹಲೋ.
ಹಲೋ ಅಮ್ಮ, ವಿಡಿಯೋ ಕಾಲ್ ಕೊಟ್ಟಿದ್ದೀನಿ ನೋಡಿ ಅಮ್ಮ. ಹಲೋ.
ಹಲೋ.
ಅಮ್ಮ, ವಿಡಿಯೋ ಕಾಲ್ ವಿಡಿಯೋ ಕಾಲ್ ಕೊಟ್ಟಿದ್ದೀನಿ ನೋಡಿ ಅಮ್ಮ, ನೋಡಿ ಅಮ್ಮ, ಅಕ್ಸೆಪ್ಟ್ ಕೊಡಿ, ಅಕ್ಸೆಪ್ಟ್ ಕೊಡಿ.
ಹಾ, ನೋಡ್ತಾ. ಹಲೋ.
ಹಲೋ ಅಮ್ಮ, video call video call accept ಕೊಡಿ.
ಯಾವ್ದು ಒತ್ತಬೇಕು?
ಹಾಂ, ವಿಡಿಯೋ ಕಾಲ್ ಆನ್ಸರ್ ಮಾಡಿ, ಆನ್ಸರ್ ಮಾಡಿ ಅದಕ್ಕೆ.
ಹಲೋ, ಆನ್ಸರ್ ಮಾಡ್ತಾ ಇದ್ದೀನಿ.
ಹಲೋ.
ಹಲೋ.
ಹಾಂ ಅಮ್ಮ, ಎಲ್ಲಿದ್ದೀರಾ ಈಗ?
ಹಲೋ.
ಹಲೋ, ಕೇಳಿಸ್ತಿದ್ಯಾ?
ಹಾ, ಕೇಳಿಸ್ತಾ ಇದೆ.
ಎಲ್ಲಿದ್ದೀರಾ ಎಲ್ಲಿದ್ದೀರಾ ಈಗ?
ಹಲೋ,
ಹಲೋ, ಹಾಂ, ಮಾತಾಡಿ ಮಾತಾಡಿ, ಏನಾಯ್ತು ಹೇಳಿ ಅಮ್ಮ.
ನನ್ನನ್ನ ಬಲವಂತವಾಗಿ ಗಿರೀಶ್ ಮಟ್ಟಣ್ಣ, ಆಮೇಲೆ ಜಯಂತ್, ಆಮೇಲೆ ಆ ಇವರನ್ನ ಬಲವಂತವಾಗಿ ಹೆಸರು ಹೇಳಿಸ್ಬಿಟ್ಟು
ಹಾಂ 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 ಹಾಂ
ಆ ಈ ರೀತಿ ಇವರ ಮೇಲೆ ಹೇಳಿ ಅಂತ ಹೇಳಿ ಆ ಆ ಯೂಟ್ಯೂಬ್ ಚಾನಲ್ನವರು ನನಗೆ ಗೊತ್ತಿಲ್ಲದೆ ರೆಕಾರ್ಡ್ ಮಾಡ್ಕೊಂಡು ನನ್ನ ಗಮನಕ್ಕೆ ಅವ್ರು ಏನ್ ಮಾಡಿದಾರೆ ಅಂತ ನನಗೆ ಗೊತ್ತಿಲ್ಲ.
ಹಾಂ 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 ಹ್ಞೂ ಹಾಂ ಹಾಂ
ಬಲವಂತವಾಗಿ ಹೇಳಿಕೆ ಈ ರೀತಿ ಅನನ್ಯ ಇಲ್ಲ ಅಂತ ಹೇಳಿ ಆ ಸತ್ಯ ಹೇಳಿ
ಹಾಂ ಹಾಂ ಹ್ಞೂ
ಅದು ಮಾಡಿ ನನ್ನನ್ನು ಬಲವಂತವಾಗಿ ಹೇಳಿಕೆ ತಗೊಂಡು ಈ ರೀತಿ ಮಾಡಿದ್ದಾರೆ.
ಹಾಂ ಹೌದಾ ಅಮ್ಮ? ಈಗ ನೀವು ಎಲ್ಲಿದ್ದೀರಾ? ಸೇಫ್ ಇದ್ದೀರಾ ಒಟ್ಟಿನಲ್ಲಿ?
ಹಲೋ
ನೀವೆಲ್ಲಿದ್ದೀರಾ ನೀವೆಲ್ಲಿದ್ದೀರಾ ಈಗ? ಎಲ್ಲ ಹೋಗ್ತಾ ಇದ್ದೀರಾ ಅನ್ಸುತ್ತೆ.
ಹಲೋ
ನೀವು ನೀವೆಲ್ಲಿದ್ದೀರಾ ನೀವೆಲ್ಲಿದ್ದೀರಾ ಈಗ?
ಹಲೋ,
ಹಲೋ ಅಮ್ಮ, ನೀವೆಲ್ಲಿದ್ದೀರಾ?
ಒಂದು ನಿಮಿಷ ಸೈಡಿಗೆ ನಿಲ್ಲಿಸ್ತೀರಾ ಸರ್?
ಹಾಂ,
ಹಾ ಹಾ ಓಕೆ.
ನೀ ನೀವೆಲ್ಲಿದ್ದೀರಾ ಎಲ್ಲಿದ್ದೀರಾ ಈಗ?
ಹಲೋ ಹಲೋ
ಹಲೋ, ನೀವೆಲ್ಲಿದ್ದೀರಾ ಅಮ್ಮ ಈಗ?
ಹಲೋ
ಹಲೋ, ಎಲ್ಲಿದ್ದೀರಾ? ಕೇಳಿಸ್ತಾ ಇದೆ, ಎಲ್ಲಿದ್ದೀರಾ
ಹಾ
ಎಲ್ಲಿದ್ದೀರಾ ಅಮ್ಮ?
ಹಲೋ
ಹಲೋ, ಎಲ್ಲಿದ್ದೀರಾ ಎಲ್ಲಿದ್ದೀರಾ?
ಹಲೋ,
ಹಲೋ,
ಕೇಳಿಸ್ತಾ ಇಲ್ಲ ಅಭಿ.
ಎಲ್ಲಿದ್ದೀರಾ ಎಲ್ಲಿದ್ದೀರಾ
ಹಲೋ,
ಎಲ್ಲಿದ್ದೀರಾ ಅಮ್ಮ? ಎಲ್ಲಿದ್ದೀರಾ ಎಲ್ಲಿದ್ದೀರಾ?
ಕೇಳಿಸ್ತಾ ಇಲ್ಲ.
ಅಲ್ಲ, ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಂತ. ಎಲ್ಲಿದ್ದೀರಾ ಅಮ್ಮ ಈಗ? ಎಲ್ಲಿದ್ದೀರಾ
ಹಲೋ
ಎಲ್ಲಿದ್ದೀರಾ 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 ಅಂತ.
ಹಲೋ
ಹಲೋ,
ಹಲೋ
ಎಲ್ಲಿದ್ದೀರಾ ಅಮ್ಮ ಈಗ?
ಹಲೋ,
ಎಲ್ಲಿದ್ದೀರಾ ಎಲ್ಲಿದ್ದೀರಾ? ಕೇಳಿಸ್ತಾ ಇದೆ, ಹೇಳಿ ಹೇಳಿ, ಎಲ್ಲಿದ್ದೀರಾ?
ನಾನು ಆಟೋದಲ್ಲಿ ಹೋಗ್ತಾ ಇದ್ದೀನಿ ಮನೆ ಕಡೆಗೆ.
ಹೌದಾ?
ಹಾ
ಈಗ ನೀವು ಒಟ್ಟಿನಲ್ಲಿ ಈಗ ಸುಳ್ಳು ಸುಳ್ಳು ಹೇಳಿಸ್ತಾ ಇದ್ದಾರೆ ನಿಮ್ಮ ಹತ್ರ.
ಹಾ
ಸುಳ್ಳು ಸುಳ್ಳು ಹೇಳಿಸ್ತಾ ಇದ್ದಾರೆ
ಹಾ
ನಿಮ್ಮ ಹತ್ರ. ಸುಳ್ಳು ಹೇಳ್ಸಿರೋದು ಸುಳ್ಳು ಹೇಳ್ಸಿರೋದಾ?
ಹೌದು, ಈ ರೀತಿ ಹೇಳಿ ಅಂತ ಹೇಳ್ತಿರೋದು
ಅಲ್ಲ ಅಲ್ಲ, ಯಾರು ಅಮ್ಮ? ಮೀಡಿಯಾದವರಾ? ಯಾವ ಮೀಡಿಯಾ?
ಇನ್ಸೈಡ್ ಮೀಡಿಯಾದವರು.
ಇನ್ಸೈಡ್ ಮೀಡಿಯಾನಾ?
ಹೌದು.
ಓಕೆ ಓಕೆ ಅಮ್ಮ. ಈಗ ಅಲ್ಲ, ಈಗ ಇದ್ದಿದ್ದೆಲ್ಲ ನಿಜ ತಾನೆ? ನೀವು ಮಧ್ಯಾಹ್ನ ಸಹ ಹೇಳಿದ್ರಿ ಎಲ್ಲ ಈ ರೀತಿ ಆಗ್ತಾ ಇದೆ ಅಂತ.
ಯಾವುದು?
ಅಲ್ಲ, ಇದ್ದಿದ್ದೆಲ್ಲ ನಿಜ ಅಲ್ಲ? ಅನನ್ಯ ಭಟ್ ಅವ್ರು ಇದ್ದಿದ್ದು ನಿಜ ಅಂತಲ್ಲ ನೀವು ಮಧ್ಯಾಹ್ನ ಸಹ ಹೇಳಿದ್ರಿ ಅಲ್ಲ?
ಹೌದು.
ಅಲ್ಲ, ಯಾಕೆ ಮೀಡಿಯಾದವ್ರ ಹತ್ರ ಯಾಕಾಗಿ ಹೇಳಿದ್ರಿ ಅಂತ?
ಹಲೋ ಅಭಿ,
ಮನೆಗೆ ಹೋಗಿ ಮನೆಗೆ ಹೋಗಿ ಕಾಲ್ ಮಾಡಿ ಅಮ್ಮ.
ಆಯ್ತು.
ಹಾಂ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ NEWS MALNAD ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.